ಒಂದೇ ಪ್ರಪಂಚ, ಇದಕ್ಕೆ ಇಬ್ಬರು ದೇವರುಗಳು ಅಂತಂದರೆ ಒಂದೇ ರಾಜ್ಯ, ಅದಕ್ಕೆ ಇಬ್ಬರು ಮುಖ್ಯಮಂತ್ರಿಗಳು ಅನ್ನೋದು ಹೇಗೆ ಯಾವತ್ತೂ ಇರುವುದಿಲ್ವೋ ಅದೇ ರೀತಿಯಾಗಿ ಈ ಒಂದು ಪ್ರಪಂಚಕ್ಕೆ ಇಬ್ಬರು ದೇವರುಗಳು ಅನ್ನೋದು ಯಾವತ್ತೂ ಸಹ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಹೇಳುವುದಾದರೆ ಒಂದೇ ರಾಜ್ಯಕ್ಕೆ ಇಬ್ಬರು ಮುಖ್ಯಮಂತ್ರಿಗಳನ್ನು ಮಾಡಬೇಕು, ಒಂದೇ ದೇಶಕ್ಕೆ ಇಬ್ಬರು ಪ್ರಧಾನಮಂತ್ರಿಗಳನ್ನು, ಇಬ್ಬರು ರಾಷ್ಟ್ರಪತಿಗಳನ್ನು ಮಾಡಬೇಕು. ಹಾಗಾಗುವುದಿಲ್ಲ. ರಾಷ್ಟ್ರಪತಿ ಪ್ರಧಾನಮಂತ್ರಿ ಒಬ್ಬನೇ ಇರಬೇಕು, ಅಥವಾ ಇದು ಮುಖ್ಯಮಂತ್ರಿ ಅವನು ಒಬ್ಬನೇ ಇರಬೇಕು. ಅದರಿಂದ ಇಲ್ಲೂ ಸಹ ಭಗವಂತ ಒಬ್ಬನೇ. ಹಾಗಿದ್ದರೆ ಈ ರೂಪಗಳೆಲ್ಲ ಏನು? ಇದೆಲ್ಲವುದು ಭಗವಂತ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಕ್ತರನ್ನು ಅನುಗ್ರಹ ಮಾಡಲಿಕ್ಕೋಸ್ಕರ, ಧರ್ಮೋದ್ಧಾರವನ್ನು ಮಾಡಲಿಕ್ಕೋಸ್ಕರ ಎತ್ತಿದಂತಹ ಅವತಾರಗಳು. ಆದರೆ ಈ ಎಲ್ಲ ಅವತಾರಗಳ ಹಿಂದೆ ಇರತಕ್ಕಂತಹ ಪರಮಾತ್ಮ ಚೈತನ್ಯ ಒಂದೇ. ಇಲ್ಲಿ ನಾವು ವಿಷ್ಣುವಿಗೆ ಸಂಬಂಧಪಟ್ಟಂತಹ ಪುರಾಣಗಳು, ಸ್ತೋತ್ರಗಳು ಅವುಗಳನ್ನು ಅವಲೋಕನೆ ಮಾಡಿದರೆ ಅಲ್ಲೇನಿರುತ್ತೆ? ಇಡೀ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವವನು ವಿಷ್ಣುವು ನೀನೇ ಅಂತ ಅಲ್ಲಿ ಸ್ತುತಿ ಇರುತ್ತೆ. ಇಡೀ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವವನು ವಿಷ್ಣುವು ಅಂತ ಇರುತ್ತೆ. ಶಿವನಿಗೆ ಸಂಬಂಧಪಟ್ಟಂತಹ ಪುರಾಣಗಳನ್ನು ಸ್ತೋತ್ರಗಳನ್ನು ತೆಗೆದು ನೋಡಿದರೆ ಅಲ್ಲೇನಿರುತ್ತೆ? ಈ ಪ್ರಪಂಚವನ್ನು ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವವನು, ಇದನ್ನು ಪರಿಪಾಲನೆ ಮಾಡುವವನು ಅವನು ಶಿವನೇ ಅಂತ ಅಲ್ಲಿರುತ್ತೆ. ಹಾಗೆ ಅಮ್ಮನವರು ತೆಗೆದು ನೋಡಿದರೆ ಅಲ್ಲೂ ಹೀಗೆ ಇರುತ್ತೆ. ಹಾಗೆ ಗಣಪತಿ ತೆಗೆದು ನೋಡಿದರೆ ಗಣಪತಿಯ ಅಥರ್ವಶೀರ್ಷದಲ್ಲಿ ನಾವು ನೋಡಿದರೆ ಅಲ್ಲೂ ಹೀಗೆ ಇರುತ್ತೆ. ನೀನೇ ಈ ಜಗತ್ತನ್ನು ಸೃಷ್ಟಿ ಮಾಡುವವನು, ನೀನೇ ಪರಿಪಾಲನೆ ಮಾಡುವವನು, ನೀನೇ ಇದರ ಲಯವನ್ನು ಮಾಡುವವನು ಅಂತ ಅಲ್ಲೂ ಇರುತ್ತೆ. ಈಗ ಇವರೆಲ್ಲರೂ ಬೇರೆ ಬೇರೆ ಅಂತ ನಾವು ಹೇಳುವುದಾದರೆ, ಹಾಗಿದ್ದರೆ ಇವರೆಲ್ಲರೂ ಎಲ್ಲರೂ ಸೃಷ್ಟಿ ಮಾಡ್ತಿದ್ದಾರೆ, ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವವನು ನೀನೇ ಅಂತ ಪ್ರತಿಯೊಂದು ಪುರಾಣದಲ್ಲೂ ಆಯಾ ದೇವರ ಬಗ್ಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ಇವರೆಲ್ಲರೂ ಸೇರಿ ಯಾವುದನ್ನು ಸೃಷ್ಟಿ ಮಾಡ್ತಿದ್ದಾರೆ ಇವರು? ಅದರೊಳಗೆ ಈಗ ಶಿವನು ಸೃಷ್ಟಿ ಮಾಡಿದ ಪ್ರಪಂಚ ಯಾವುದು, ವಿಷ್ಣು ಸೃಷ್ಟಿ ಮಾಡಿದ ಪ್ರಪಂಚ ಯಾವುದು, ದೇವಿ ಸೃಷ್ಟಿ ಮಾಡಿದ ಪ್ರಪಂಚ ಯಾವುದು, ಅದು ಒಂದಾ ಅಥವಾ ಬೇರೆ ಬೇರೆನಾ? ಹಾಗಿದ್ರೆ ಈಗ ನಾವು ಯಾವ ಪ್ರಪಂಚ, ನಾವೊಂದು ಪ್ರಪಂಚದಲ್ಲಿದ್ದೀವಿ. ಈಗ ನಾವಿರುವಂತಹ ಪ್ರಪಂಚದಲ್ಲಿ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದು ವಿಷ್ಣುವ ಅಥವಾ ಶಿವ? ಅಂದರೆ ಇವರೆಲ್ಲ ಬೇರೆ ಬೇರೆ, ವಾಸ್ತವವಾಗಿ ಇವರೆಲ್ಲ ತತ್ವತಃ ಒಬ್ಬೊಬ್ಬರು ಬೇರೆ ಬೇರೆ ಅಂತ ಹೇಳುವುದಾದರೆ, ಅವರು ವಿಷ್ಣು ಸೃಷ್ಟಿ ಮಾಡಿದ ಪ್ರಪಂಚದಲ್ಲಿ ನಾವಿದ್ದೀವ, ಈಗ ನಾವಿರುವಂತಹ ಪ್ರಪಂಚ ಸೃಷ್ಟಿ ಮಾಡಿದ್ದು ವಿಷ್ಣುವ ಅಥವಾ ಶಿವನ ಅಥವಾ ದೇವಿಯ, ಯಾರಿದನ್ನು ಮಾಡಿದ್ದಾರೆ ಅಂತ ಹೆಂಗೆ ಹೇಳಬೇಕು? ಅಲ್ಲ, ಹಾಗಲ್ಲ, ಒಂದು ಕೆಲಸ ಮಾಡೋಣ. ವಿಷ್ಣು ಸೃಷ್ಟಿ ಮಾಡಿದ ಪ್ರಪಂಚವೇ ಬೇರೆ, ಶಿವ ಸೃಷ್ಟಿ ಮಾಡಿದ ಪ್ರಪಂಚ ಬೇರೆ, ದೇವಿ ಸೃಷ್ಟಿ ಮಾಡಿದ ಪ್ರಪಂಚ ಬೇರೆ ಬೇರೆ ಅಂತ ಹೇಳಿಬಿಡೋಣ.
ಅಂತಂದರೆ ಹಾಗಿದ್ರೆ ಈಗ ನಾವು ಯಾವ ಪ್ರಪಂಚದಲ್ಲಿದ್ದೀವಿ? ನಾವಿರೋ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದು ಯಾರು? ಆ ಒಂದು ಪ್ರಶ್ನೆಗೆ ಉತ್ತರ ಹೇಳಲೇಬೇಕು. ಅದು ಹೇಳೋದು ಕಠಿಣ. ಇಲ್ಲ ಹಾಗಲ್ಲ, ಈಗ ನಾವು ಇರುವಂತಹ ಪ್ರಪಂಚವನ್ನು ವಿಷ್ಣು ಸೃಷ್ಟಿ ಮಾಡಿದಂತಹ ಪ್ರಪಂಚದಲ್ಲಿ ಈಗ ನಾವಿದ್ದೀವಿ ಅಂತ ಹೇಳೋಣ ಅಂತಂದರೆ, ಹಾಗಿದ್ರೆ ಶಿವನು ಸೃಷ್ಟಿ ಮಾಡಿದ ಪ್ರಪಂಚ ಇನ್ನೊಂದಿದೆ ಅಂತ ಹೇಳಬೇಕು. ಈಗ ನಾವು ವಿಷ್ಣುವಿನ ಆರಾಧನೆ ಮಾಡುವವರೆಲ್ಲರೂ ಯಾರಿದ್ದಾರೋ ಅವರೇನು ಹೇಳ್ತಾರೆ? ವಿಷ್ಣುವೇ ಎಲ್ಲದಕ್ಕೂ, ಇಡೀ ಜಗತ್ತಿಗೆ ವಿಷ್ಣುವೇ ಅಧಿಪತಿ, ಸಮಸ್ತ ಪ್ರಪಂಚದ ಅಧಿಪತಿ ವಿಷ್ಣು, ಸಮಸ್ತ ಜಗತ್ತಿಗೆ ನಿಯಾಮಕ ವಿಷ್ಣು ಅಂತ ವಿಷ್ಣುವಿನ ಆರಾಧನೆ ಮಾಡುವವರು ವಿಷ್ಣುವನ್ನು ಹೇಳ್ತಾ ಇದ್ದಾರೆ. ಆದರೆ ಅದು ಈಗ ಸುಳ್ಳು ಅಂತ ಆಗುತ್ತೆ. ಯಾಕಂದರೆ ವಿಷ್ಣು ಸಮಸ್ತ ಜಗತ್ತಿಗೂ ನಿಯಾಮಕ ಅಂತ ಆಗುವುದಿಲ್ಲ ಆ ಹಾಗೆ ನಾವು ನೋಡೋದಾದರೆ. ಯಾಕೆಂತಂದರೆ ವಿಷ್ಣು ತಾನು ಸೃಷ್ಟಿ ಮಾಡಿದ ಪ್ರಪಂಚಕ್ಕೆ ಮಾತ್ರವೇ ನಿಯಾಮಕ ಅಂತ ಆಗುತ್ತೆ. ಶಿವನು ಸೃಷ್ಟಿ ಮಾಡಿದ ಪ್ರಪಂಚದಲ್ಲಿ ವಿಷ್ಣುವಿಗೆ ಅಧಿಕಾರ ಇಲ್ಲ ಅಂತ ಆಗ್ಬಿಡುತ್ತೆ. ಯಾಕಂದರೆ ಅದು ಶಿವನ ಪ್ರಪಂಚ, ಈ ವಿಷ್ಣುವಿನ ಪ್ರಪಂಚ ಬೇರೆ. ವಿಷ್ಣುವಿನ ಪ್ರಪಂಚದಲ್ಲಿ ವಿಷ್ಣು ಒಡೆಯ, ಬೇರೆಯವರ ಪ್ರಪಂಚದಲ್ಲಿ ವಿಷ್ಣು ಒಡೆಯ ಅಂತ ಆಗುವುದಿಲ್ಲ. ಹಾಗೆ ಶಿವನ ಆರಾಧನೆ ಮಾಡುವವರು ಏನು ಹೇಳ್ತಾರೆ? ಈ ಪರಮ ಶಿವನೇ ಸಮಸ್ತ ಪ್ರಪಂಚಕ್ಕೂ ಈ ಸಮಸ್ತ ಜಗನ್ನಿಯಾಮಕ ಈಶ್ವರ ಶಿವ ಅಂತ ಹೇಳಿ ಹೇಳ್ತಾರೆ. ಈಗ ಅದು ಸುಳ್ಳು ಅಂತಾಗುತ್ತೆ. ಯಾಕಂತಂದರೆ ವಿಷ್ಣು ಶಿವ ತನ್ನ ಪ್ರಪಂಚಕ್ಕೆ ಮಾತ್ರ, ಹೇಗೆ ಒಂದು ರಾಜ್ಯಕ್ಕೆ ಆ ರಾಜ್ಯದ ಮುಖ್ಯಮಂತ್ರಿ ಯಾರಿರ್ತಾನೋ ಅವನಿಗೆ ಆ ರಾಜ್ಯದಲ್ಲಿ ಮಾತ್ರವೇ ಅಧಿಕಾರ, ಬೇರೆ ರಾಜ್ಯದಲ್ಲಿ ಇವನು ಹೋಗಿ ಶಾಸನ ಮಾಡುವ ಹಾಗಿಲ್ಲ, ಹಾಗಾಗ್ಬಿಡುತ್ತೆ. ಆದರೆ ವಾಸ್ತವವಾಗಿ ಇದು ಈ ರೀತಿಯಾಗಲ್ಲ. ವಿಷ್ಣುವೋ ಅಥವಾ ಶಿವನೋ ಅವನನ್ನು ನಾವು ಜಗನ್ನಿಯಾಮಕ ಅಂತಂದರೆ ಇಡೀ ಜಗತ್ತಿನ ನಿಯಾಮಕ ಅಂತ ನಾವು ಹೇಳಲೇಬೇಕು. ಜಗತ್ತಿನ ಒಂದು ಭಾಗದ ನಿಯಾಮಕ ಅಂತ ಹಾಗರ್ಥ ಅಲ್ಲ ಅದಕ್ಕೆ. ಆದ್ದರಿಂದ ಏನಾಯಿತು ಅಂತಂದರೆ ಇವರ ಪ್ರಪಂಚ ಬೇರೆ, ಅವರ ಪ್ರಪಂಚ ಬೇರೆ ಅಂತ ಹಾಗೆಲ್ಲ ಹೇಳಲಿಕ್ಕಾಗೋದಿಲ್ಲ. ಅಂದರೆ ಅಥವಾ ಈಗ ಒಂದು ಕೆಲಸ ಮಾಡೋಣ, ಎಲ್ಲರೂ ಸೇರಿ ಒಂದು ಪ್ರಪಂಚ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳೋಣ. ಶಿವ, ವಿಷ್ಣು, ದೇವಿ ಎಲ್ಲರೂ ಸೇರಿ, ಹೇಗೆ ಲೋಕದಲ್ಲಿ ನೋಡ್ತಿದ್ದೆ, ಒಂದು ಭವನ ಕಟ್ಟಬೇಕು ಅಂತಂದರೆ ಒಬ್ಬನೇ ಕಟ್ಟಲಿಕ್ಕೆ, ಒಬ್ಬ ವ್ಯಕ್ತಿ ಕಟ್ಟಲಿಕ್ಕಾಗೋದಿಲ್ಲ, ತುಂಬ ಜನ ಕೆಲಸಗಾರರು ಸೇರಿದರೆ ಮಾತ್ರ ಒಂದು ಭವನವನ್ನು ಕಟ್ಟಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಈ ಜಗತ್ತನ್ನೋದು ಇಷ್ಟು ದೊಡ್ಡದಾಗಿರುವುದರಿಂದ ಏನಾಯಿತು, ಒಬ್ಬನೇ ಇದನ್ನು ಸೃಷ್ಟಿ ಮಾಡಿದ್ದಾನೆ ಅಂತ ಹೇಳಲಿಕ್ಕಾಗುವುದಿಲ್ಲ, ಎಲ್ಲರೂ ಸೇರಿ ಇದನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳೋಣ ಅಂತಂದರೆ ಇದು ಅತ್ಯಂತ ಅಸಂಬದ್ಧವಾದಂತಹ ವಿಷಯವೇ ಆಗುತ್ತೆ. ಯಾಕೆ ಇದು ಅತ್ಯಂತ ಅಸಂಬದ್ಧವಾದಂತಹ ಪ್ರತಿಪಾದನೆಯೇ ಆಗುತ್ತೆ. ಯಾಕೆ ಅಂತ ಕೇಳಿದರೆ, ಲೋಕದಲ್ಲಿ ಒಂದು ಭವನವನ್ನು ತುಂಬ ಜನ ಸೇರಿಕೊಂಡು ಯಾಕೆ ಕಟ್ತಾ ಇದ್ದಾರೆ ಅಂತಂದರೆ ಒಬ್ಬನ ಕೈಯಲ್ಲಿ ಅದನ್ನು ಕಟ್ಟಲಿಕ್ಕಾಗುವುದಿಲ್ಲ, ಹಾಗಾಗಿ ಎಲ್ಲರೂ ಸೇರಿ ಒಂದು ಭವನವನ್ನು ಕಟ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲೂ ಹಾಗೆ ಅಂತ ಹೇಳುವುದಾದರೆ ಬರೀ ವಿಷ್ಣುವಿಗೆ ಪ್ರಪಂಚದ ಸೃಷ್ಟಿ ಮಾಡೋಕ್ಕಾಗುವುದಿಲ್ಲ, ಅಥವಾ ಕೇವಲ ಈಶ್ವರನಿಗೋ ಕೇವಲ ಅಮ್ಮನವರಿಗೋ ಈ ಪ್ರಪಂಚದ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಬೇರೆಯವರ ಸಹಕಾರ, ಶಿವ ವಿಷ್ಣುವಿನ ಸಹಕಾರ ಇದ್ದರೆ ಮಾತ್ರ ಅಮ್ಮನವರಿಗೆ ಸೃಷ್ಟಿ ಮಾಡೋಕ್ಕಾಗುತ್ತೆ. ಅಮ್ಮನವರು ಮತ್ತು ಶಿವನ ಸಹಕಾರ ಇದ್ದರೆ ಮಾತ್ರ ವಿಷ್ಣುವಿಗೆ ಪ್ರಪಂಚ ಸೃಷ್ಟಿ ಮಾಡೋಕ್ಕಾಗುತ್ತೆ, ಇಲ್ಲದೆ ಹೋದರೆ ಆಗುವುದಿಲ್ಲ ಅಂತ ಹೇಳಬೇಕಾಗುತ್ತೆ. ಆದರೆ ಇದನ್ನು ಯಾರಾದರೂ ಒಬ್ಬ ಶಿವಭಕ್ತ ಆಗಲಿ ವಿಷ್ಣು ಭಕ್ತ ಆಗಲಿ ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಈ ರೀತಿಯಾಗಿ ಹೇಳಿದರೆ ಆ ದೇವರ ಒಂದು ಶಕ್ತಿಯನ್ನು ನಾವೇ ಕಡಿಮೆ ಮಾಡಿದ ಹಾಗೆ ಆಗುತ್ತೆ, ಕಡಿಮೆ ಮಾಡಿ ಪ್ರತಿಪಾದನೆ ಮಾಡಿದ ಹಾಗಾಗುತ್ತೆ.
ಅಂದರೆ ಏನು, ಇನ್ನೊಬ್ಬರ ಸಹಕಾರ ಇಲ್ಲದೆ ಇವನಿಗೆ ಸೃಷ್ಟಿ ಮಾಡೋಕ್ಕಾಗಲ್ಲ ಅಂತಾಯಿತು. ಹಾಗಾಗಿ ಅದು ಸರಿಯಾಗುವುದಿಲ್ಲ. ಹಾಗಾಗಿ ಇಲ್ಲಿ ನಾವು ಏನು ಹೇಳಬೇಕು ಅಂತಂದರೆ, ಒಬ್ಬನೇ ಪರಮಾತ್ಮ. ಆ ಒಬ್ಬ ಪರಮಾತ್ಮನು ಇಡೀ ಪ್ರಪಂಚದ ಸೃಷ್ಟಿಯನ್ನು ಮಾಡಿದ್ದಾನೆ. ಮತ್ತು ಆ ಪರಮಾತ್ಮ ಆಯಾ ಸಂದರ್ಭಗಳಿಗೆ ತಕ್ಕಂತೆ ಬೇರೆ ಬೇರೆ ರೂಪಗಳನ್ನು ಧರಿಸಿದ್ದಾನೆ. ಯಾವ ರೂಪವನ್ನು ನಾವು ತೆಗೆದುಕೊಂಡರೂ ಆ ರೂಪದ ಹಿಂದೆ ಇರತಕ್ಕಂತಹ ಚೈತನ್ಯ ಒಂದೇ, ಅದರೊಳಗೆ ಯಾವ ವ್ಯತ್ಯಾಸವೂ ಇಲ್ಲ. ಆದ್ದರಿಂದಲೇ ಉಪನಿಷತ್ತುಗಳನ್ನು ನೀವು ನೋಡುವುದಾದರೆ ಈ ಉಪನಿಷತ್ತುಗಳಲ್ಲಿ ಶಿವ, ವಿಷ್ಣು, ದೇವಿ ಅನ್ನುವಂತಹ ವ್ಯತ್ಯಾಸ ಇರಲ್ಲ. ಅಲ್ಲಿ ಕೇವಲ ಪರಬ್ರಹ್ಮ ಅನ್ನುವಂತಹ ಒಂದು ಮಾತು ಇರುತ್ತೆ. ಅಲ್ಲಿ ಉಪನಿಷತ್ತುಗಳಲ್ಲಿ ಸೃಷ್ಟಿ ಬಗ್ಗೆ ಹೇಳಿದ್ದಾರೆ. ಅಲ್ಲೇನು ಹೇಳ್ತಿದ್ದಾರೆ? ತಸ್ಮಾದ್ವಾ ಏತಸ್ಮಾದ್ ಆತ್ಮನ ಆಕಾಶ ಸಂಭೂತಃ ಆಕಾಶಾದ್ ವಾಯು ವಾಯೋರಗ್ನಿ ಅಗ್ನೇರಾಪಃ ಅಭ್ಯಃ ಪೃಥಿವಿ ಪೃಥಿವ್ಯಾ ಔಷಧಯ ಔಷಧೀಭ್ಯೋನ್ನಂ ಅನ್ನಾತ್ ಪುರುಷಃ. ಇಡೀ ಪ್ರಪಂಚದ ಸೃಷ್ಟಿ ಎಲ್ಲಿಂದ ಆಯಿತು? ಆತ್ಮನಃ ಅಂದರೆ ಪರಮಾತ್ಮನಿಂದ ಆಯಿತು. ಅಲ್ಲಿ ಆ ಪರಮಾತ್ಮನಿಗೆ ನೀವು ಯಾವ ಹೆಸರು ಬೇಕಾದರೂ ಹೇಳ್ಕೊಳ್ಳಿ, ಅದಕ್ಕೆ ಹೆಸರನ್ನಲ್ಲಿ ಹೇಳಕ್ಕೆ ಹೋಗಿಲ್ಲ. ಪರಮಾತ್ಮ, ಪರಮಾತ್ಮನಿಂದ ಇದರ ಸೃಷ್ಟಿ ಆಯಿತು. ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತಿ ಅಭಿಸಂವಿಶಂತಿ. ಯಾವುದರಿಂದ ಈ ಪ್ರಪಂಚ, ಯಾರಿಂದ ಈ ಪ್ರಪಂಚ ಸೃಷ್ಟಿ ಆಯಿತೋ, ಯಾರಿಂದ ಇದರ ಪರಿಪಾಲನೆ ಆಗ್ತಾ ಇದೆಯೋ, ಯಾರಿಂದ ಇದರ ಲಯ ಆಗ್ತಾ ಇದೆಯೋ, ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ, ಅದು ಬ್ರಹ್ಮ, ಅದು ಪರಬ್ರಹ್ಮ ಅಂತ ಮಾತ್ರವೇ ಹೇಳಿದ್ದಾರೆ. ಅಲ್ಲಿ ಅದು ಪುನಃ ಅದು ವಿಷ್ಣುವು, ಅದು ಶಿವ, ಅದು ದೇವಿ ಅಂತೇನು ಹೇಳಲಿಲ್ಲ ಅಲ್ಲಿ. ಯಾಕೆಂದರೆ ಪರಮಾತ್ಮ ಅಂತ ಹೇಳಿಬಿಟ್ರೆ ಈ ಎಲ್ಲ ರೂಪಗಳನ್ನು ಸಹ ಅದರೊಳಗೆ ನಾವು ಹೇಳಿದಂತೇನೆ ಆಗುತ್ತೆ. ಅಲ್ಲಿ ಮತ್ತೆ ಪುನಃ ಪ್ರತ್ಯೇಕವಾಗಿ ಹೇಳುವ ಅವಶ್ಯಕತೆ ಇಲ್ಲ. ಅಲ್ಲಿಗೇನಾಯಿತು? ಈಗ ಯಾವುದೇ ಒಂದು ದೇವರ ಪುರಾಣವನ್ನು ಸ್ತೋತ್ರವನ್ನು ತೆಗೆದುಕೊಂಡ್ರೆ ಅದರೊಳಗೆ ನೀನೇ ಈ ಪ್ರಪಂಚ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡಿದ್ದು ಅಂತ ಇರುತ್ತೆ ಅಂತಂದರೆ ಅದು ಹೌದು. ಯಾಕೆ ಅಂತಂದರೆ ಎಲ್ಲ ಇದರ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡತಕ್ಕಂಥವನು ಪರಮಾತ್ಮ. ಅದೇ ಪರಮಾತ್ಮ ಎಲ್ಲ ರೂಪಗಳಲ್ಲೂ ನಮಗೆ ಕಾಣಿಸ್ಕೊಳ್ತಾ ಇದ್ದಾನಾದ್ದರಿಂದ ಯಾವ ರೂಪವನ್ನಾದರೂ ನಾವು ನೀನೇ ಪ್ರಪಂಚ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡಿದವನು ಅಂತ ಹೇಳಲಿಕ್ಕೆ ಏನೂ ಬಾಧಕ ಇಲ್ಲ. ಆದ್ದರಿಂದ ಯಾವ ರೂಪವನ್ನು ನಾವು ನೋಡಿದರೂ ಅಲ್ಲಿ ಇಂತಹ ಒಂದು ಮಾತನ್ನು ಹೇಳಲಿಕ್ಕೆ, ಯಾಕೆಂತಂದರೆ ಅದೇ ರೂಪ, ಶಿವನ ರೂಪದ ಹಿಂದೆ ಯಾವ ಚೈತನ್ಯ ಇದೆಯೋ ವಿಷ್ಣುವಿನ ರೂಪದ ಹಿಂದೆಯೂ ಅದೇ ಚೈತನ್ಯ ಇದೆ. ಹಾಗೆ ದೇವಿಯ ಒಂದು ಅಲ್ಲಿ ಯಾವ ಚೈತನ್ಯವಿದೆಯೋ ಆ ದೇವಿಯ ರೂಪದ ಹಿಂದೆಯೂ ಅದೇ ಚೈತನ್ಯವೇ ಇರೋದು. ಆದ್ದರಿಂದ ಈ ರೂಪ ಮತ್ತು ಈ ಹೆಸರು ಇದೆಲ್ಲವೂ ಸಹ ಭಗವಂತ ಆಯಾ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಧರಿಸಿರತಕ್ಕಂತಹ ಒಂದು ರೂಪ ಮತ್ತು ಹೆಸರು ಅಷ್ಟೇ ಹೊರತು ಇಲ್ಲಿ ಭಗವಂತನ ಚೈತನ್ಯದಲ್ಲಿ ಯಾವುದೇ ಒಂದು ವ್ಯತ್ಯಾಸವಿಲ್ಲ.
ಈ ಒಂದು ವಿಷಯವನ್ನೇ ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿದ್ದಾರೆ. ಅವರ ಕಾಲದಲ್ಲಿ ಹೇಗಿತ್ತು ನಮ್ಮ ದೇಶದಲ್ಲಿ ಸ್ಥಿತಿ? ವಿಷ್ಣುವಿನ ಆರಾಧನೆ ಮಾಡುವವರು ಒಂದು ಕಡೆ ವಿಷ್ಣುವಿನ ಆರಾಧನೆ ಮಾಡ್ತಾಯಿದ್ರು, ಆದರೆ ಇನ್ನೊಂದು ಕಡೆ ಶಿವನನ್ನು ನಿಂದನೆ ಮಾಡ್ತಾಯಿದ್ರು. ಶಿವನ ಆರಾಧನೆ ಮಾಡುವವರು ಒಂದು ಕಡೆ ಶಿವನ ಆರಾಧನೆ ಮಾಡ್ತಿದ್ರು, ಆದರೆ ವಿಷ್ಣುವನ್ನು ನಿಂದನೆ ಮಾಡ್ತಾಯಿದ್ರು. ಹೀಗೆ ಅವರಿಬ್ಬರು ನಮ್ಮ ದೇವರು ದೊಡ್ಡವರು, ನಮ್ಮ ದೇವರು ದೊಡ್ಡವರು ಅಂತ ಹೇಳ್ಕೊಂಡು ಜಗಳ ಮಾಡ್ಕೊಳ್ತಾ ಇದ್ರು. ಹೀಗೆಲ್ಲ ಜಗಳ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಶಂಕರಾಚಾರ್ಯರು ಅವತಾರ ಮಾಡಿ, ನಿನ್ನ ದೇವರು ನಿನ್ನ ದೇವರು ಅಂತ ನೀನು ಪ್ರತಿ ವಿಭಾಗ ಮಾಡೋ ಹಾಗಿಲ್ಲಪ್ಪ, ನಿಂದು ಯಾವ ದೇವರೋ ಇವಂದು ಅದೇ ದೇವರು, ಅದರಿಂದ ನಿನ್ನ ದೇವರು ನನ್ನ ದೇವರು, ನನ್ನ ದೇವರು ದೊಡ್ಡವನು ನಿನ್ನ ದೇವರು ದೊಡ್ಡವನು. ಒಂದು ವೇಳೆ ನನ್ನ ದೇವರು ದೊಡ್ಡವನು ನಿನ್ನ ದೇವರು ಚಿಕ್ಕವನು ಅಂತ ನೀನು ಹೇಳುವುದಾದರೆ ನಿನ್ನ ದೇವರನ್ನು ನೀನು ಚಿಕ್ಕವನು ಅಂತ ಹೇಳ್ಕೊಂಡ ಹಾಗೆ ಆಗುತ್ತೆ. ಯಾಕಂತಂದರೆ ಅದೇ ದೇವರು ನಿನ್ನ ದೇವರಾದ್ರಿಂದ ಅಲ್ಲಿ ವ್ಯತ್ಯಾಸವೇ ಇಲ್ಲ. ಆದ್ದರಿಂದ ಇಲ್ಲಿ ಭಗವಂತನಲ್ಲಿ ಯಾವುದೇ ಭೇದಕ್ಕೆ ಅವಕಾಶ ಇಲ್ಲ. ಇದೇ ಉಪನಿಷತ್ತುಗಳಲ್ಲೂ ಪುರಾಣಗಳಲ್ಲೂ ಪ್ರತಿಪಾದಿತವಾಗಿರ್ತಕ್ಕಂತಹ ಒಂದು ಸತ್ಯ. ಅಂದರೆ ಆಯಾ ದೇವತೆಗಳ ರೂಪಕ್ಕೆ ಸಂಬಂಧಪಟ್ಟಂತಹ ಪುರಾಣದಲ್ಲಿ ಆ ದೇವತೆಯ ಒಂದು ಆ ರೂಪದ ಒಂದು ಮಹತ್ವವನ್ನು ಹೇಳಲಿಕ್ಕೋಸ್ಕರ ಬೇರೆ ರೂಪಗಳನ್ನು ಸ್ವಲ್ಪ ಚಿಕ್ಕದಾಗಿ ತೋರಿಸಲಾಗುತ್ತೆ. ಇದು ಪುರಾಣಗಳಲ್ಲಿ. ಅಂದರೆ ನಮ್ಮ ಬುದ್ಧಿಯು ಅಲ್ಲಿ ಆ ರೂಪದಲ್ಲಿ ದೃಢವಾಗಿ ನಿಲ್ಲುವುದಕ್ಕೋಸ್ಕರ ಹೀಗೆ ಮಾಡಬೇಕಾಗುತ್ತೆ, ಹೀಗೆ ಅದರಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಆದ್ದರಿಂದ ಇಲ್ಲಿ ಆ ಭಗವಂತನ ಪ್ರತಿಯೊಂದು ರೂಪವೂ ಸಹ ನಮಗೆ ಅತ್ಯಂತ ಗ್ರಾಹ್ಯವೇ. ಆ ರೂಪದ ಹಿಂದೆ ಇರತಕ್ಕಂತಹ ಚೈತನ್ಯದಲ್ಲಿ ಯಾವ ವಿಧವಾದಂತಹ ವ್ಯತ್ಯಾಸವೂ ಇಲ್ಲ. ಅದರಿಂದಲೇ ನಾವೆಲ್ಲ ಪರಂಪರೆಯಾಗಿ ಏನು ಮಾಡ್ತೀವಿ, ಶಿವರಾತ್ರಿ ಬಂದಾಗ ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ, ಶಿವನ ದರ್ಶನವನ್ನು ಮಾಡ್ತೀವಿ, ಶಿವನಿಗೆ ಸೇವೆಯನ್ನು ಮಾಡ್ತೀವಿ. ರಾಮನವಮಿ ಬಂದಾಗ ರಾಮ ದೇವಸ್ಥಾನಕ್ಕೆ ಹೋಗ್ತೀವಿ, ರಾಮನ ಉತ್ಸವವನ್ನು ಮಾಡ್ತೀವಿ, ಅದರೊಳಗೂ ಭಾಗವಹಿಸ್ತೀವಿ. ನಮ್ಮ ದೊಡ್ಡವರು ನಮಗೇನು ಹೇಳಿಕೊಟ್ಟಿದ್ದಾರೆ ಅಂತಂದರೆ, ಅಲ್ಲಿ ಶಿವ ಆದರೂ ರಾಮ ಆದರೂ ಇರತಕ್ಕಂತಹ ಚೈತನ್ಯ ಒಂದೇ, ಯಾವುದೇ ಭೇದದಿಂದ ತಾರತಮ್ಯ ಭಾವನೆಯಿಂದ ನೋಡಬಾರದು ಅನ್ನೋದನ್ನೇ ನಮಗೆ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿಯೇ ನಾವು ಎಲ್ಲ ಉತ್ಸವಗಳಲ್ಲೂ ಗಣಪತಿ ಹಬ್ಬ ಬಂತು ಗಣಪತಿ ಆರಾಧನೆ ಮಾಡಿ, ಕೃಷ್ಣಾಷ್ಟಮಿ ಬಂತು ಕೃಷ್ಣನ ಆರಾಧನೆ ಮಾಡ್ತೀವಿ. ಇದನ್ನೆಲ್ಲ ಮಾಡುವಾಗ ನಮ್ಮ ಒಂದು ಬುದ್ಧಿ, ನಮ್ಮ ಭಾವನೆ ಮನಸ್ಸಿನಲ್ಲಿ ಹೇಗಿದೆ ಅಂತ ಕೇಳಿದರೆ, ನಾನು ಶಿವರಾತ್ರಿಯಲ್ಲಿ ಯಾವ ದೇವರಿಗೆ ಪೂಜೆ ಮಾಡಿದ್ನೋ ಅದಕ್ಕಿಂತ ದೊಡ್ಡ ದೇವರಿಗೆ ರಾಮನವಮಿ ದಿವಸ ಪೂಜೆ ಮಾಡ್ತಿದ್ದೀನಿ ಅಂತಲೋ, ಅಥವಾ ಶಿವರಾತ್ರಿ ದಿವಸ ಯಾವ ದೇವರಿಗೆ ಪೂಜೆ ಮಾಡಿದ್ನೋ ಅದಕ್ಕಿಂತ ಚಿಕ್ಕ ದೇವರಿಗೆ ರಾಮನವಮಿ ದಿವಸ ಪೂಜೆ ಮಾಡ್ತಿದ್ದೀನಿ ಅಂತಲೋ ಆ ಭಾವನೆ ನಮ್ಮ ಮನಸ್ಸಿನಲ್ಲಿಲ್ಲ. ಮತ್ತು ಏನಿದೆ, ಶಿವರಾತ್ರಿ ದಿವಸ ಶಿವನ ರೂಪದಲ್ಲಿರ್ತಕ್ಕಂತಹ ಪರಮಾತ್ಮನಿಗೆ ಪೂಜೆಯನ್ನು ಮಾಡಿದ್ದೇನೆ, ರಾಮನವಮಿ ದಿವಸ ರಾಮನ ರೂಪದಲ್ಲಿರುವ ಅದೇ ಪರಮಾತ್ಮನಿಗೆ ಪೂಜೆ ಮಾಡ್ತಾ ಇದ್ದೀನಿ. ಇದು ನಮ್ಮೆಲ್ಲರ ಮನಸ್ಸಿನಲ್ಲಿರ್ತಕ್ಕಂತಹ ಒಂದು ಭಾವನೆ. ಹಾಗಾಗಿ ಇಡೀ ವರ್ಷದಲ್ಲಿ ಪ್ರತಿಯೊಂದು ಉತ್ಸವವನ್ನು ಆಚರಣೆ ಮಾಡುವಂತಹ ಒಂದು ಸಂಪ್ರದಾಯ, ಒಂದು ಕ್ರಮ ನಮ್ಮೆಲ್ಲರ ಪರಂಪರೆಯಲ್ಲಿ ಬಂದಿದೆ. ಎಲ್ಲರೂ ಸಹ ಎಲ್ಲವುದನ್ನು ಆಚರಣೆ ಮಾಡುವ ಮತ್ತು ಎಲ್ಲ ದೇವಸ್ಥಾನಗಳಿಗೂ ಹೋಗುವಂತೆ. ಯಾಕಂತಂದರೆ ಈಗಿನ ಕಾಲದಲ್ಲಿ ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ, ಹೇಳ್ತಿರ್ತಾರೆ, ನೀವು ಬರೀ ಶಿವನ ದೇವಸ್ಥಾನಕ್ಕೆ ಹೋದರೆ ಸಾಕು, ವಿಷ್ಣುವಿನ ಸನ್ನಿಧಿಗೆ ಹೋಗಬಾರ್ದು, ಹೋಗಬೇಡ ಅಂತ ಹೇಳ್ತಿರ್ತಾರೆ. ಈಗ ಹೇಳಲಿಕ್ಕೆ ನೀವು ಯಾರು, ಇವ್ರು ನಿಮಗೇನು ಅಧಿಕಾರ ಇದೆ? ಯಾವಾಗ ಶಾಸ್ತ್ರವೇ ಎಲ್ಲ ದೇವರು ಒಂದೇ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲಿರ್ತಕ್ಕಂಥ ಪರಮಾತ್ಮ ಚೈತನ್ಯ ಒಂದೇ ಅಂತಿರಬೇಕಾದ್ರೆ ಹೀಗೆ ಹೇಳುವಂತಹ ಅಧಿಕಾರ ಯಾರಿಗೂ ಇಲ್ಲ. ಅಥವಾ ನೀವು ವಿಷ್ಣುವಿನ ದೇವಸ್ಥಾನಕ್ಕೆ ಮಾತ್ರ ಹೋಗಿ, ಶಿವನ ದೇವಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಇನ್ನು ಮೇಲೆ ಅದು ಒಂದು ವೇಳೆ ಹೋಗ್ತಾ ಇದ್ದರೆ ಅದನ್ನು ನಿಲ್ಲಿಸಿಬಿಡಿ, ಬೇಕಾಗಿಲ್ಲ ಅಂತ ಹೀಗೆಲ್ಲ ಹೇಳುವುದಿದೆ. ಆದರೆ ಈ ರೀತಿಯಾಗಿ ಹೇಳುವಂತಹ ಅಧಿಕಾರ ಯಾರಿಗೂ ಇಲ್ಲ. ಇಂಥ ವಿಷಯಗಳನ್ನು ಶಾಸ್ತ್ರ ನಮಗೆ ಹೇಳಬೇಕು. ಆದರೆ ಶಾಸ್ತ್ರವು ಒಬ್ಬನೇ ಪರಮಾತ್ಮ ಅಂತ ಸ್ಪಷ್ಟವಾಗಿ ಹೇಳಿದೆ. ಇದನ್ನೇ ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿ ಎಲ್ಲ ಭಗವದ್ಭಕ್ತರಲ್ಲೂ ಒಂದು ಐಕಮತ್ಯವನ್ನು ಉಂಟು ಮಾಡಿ ವಿಶೇಷವಾದಂತಹ ಒಂದು ಅನುಗ್ರಹವನ್ನು ಮಾಡಿದ್ದಾರೆ. ಅದರಿಂದಲೇ ಶಂಕರಾಚಾರ್ಯರು ಅನೇಕ ದೇವತಾ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಅವರು ಯಾವುದೇ ಒಂದು ದೇವತಾ ಸ್ತೋತ್ರದಲ್ಲಿ ತಾರತಮ್ಯವನ್ನು ತೋರಿಸುವುದಿಲ್ಲ. ಸಮಾನವಾದ ರೀತಿಯಲ್ಲೇ ಎಲ್ಲ ದೇವತೆಗಳ ರೂಪಗಳನ್ನು ಅವರು ಸ್ತುತಿ ಮಾಡಿ ಅನೇಕ ವಿಧವಾದಂತಹ ದೇವತಾ ಸ್ತೋತ್ರಗಳನ್ನು ಶಂಕರಾಚಾರ್ಯರು ರಚನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಪಂಚಾಯತನ ದೇವತಾರಾಧನೆ ಅನ್ನುವಂತಹ ಒಂದು ಪದ್ಧತಿಯನ್ನು ಶಂಕರ ಭಗವತ್ಪಾದಾಚಾರ್ಯರು ಪ್ರಾರಂಭ ಮಾಡಿದ್ದಾರೆ. ಈ ಪಂಚಾಯತನ ದೇವತಾರಾಧನೆಯಲ್ಲಿ 5 ದೇವತೆಗಳು ಇರುತ್ತೆ. ಶಿವ, ವಿಷ್ಣು, ದೇವಿ, ಗಣಪತಿ ಮತ್ತು ಸೂರ್ಯ, ನಾವು ಪ್ರತ್ಯಕ್ಷವಾಗಿ ನೋಡುವಂತಹ ಸೂರ್ಯ. ಈ 5 ದೇವತೆಗಳಿಗೆ ಪ್ರತೀಕಗಳಾಗಿರ್ತಕ್ಕಂತಹ ಆ ಶಿಲೆಗಳನ್ನು ಒಂದೇ ಪೀಠದಲ್ಲಿಟ್ಟು ಏಕಕಾಲದಲ್ಲಿ, ಪುನಃ ಇದಕ್ಕೆ ಅದಕ್ಕೆ ಪ್ರತ್ಯೇಕ ಪ್ರತ್ಯೇಕ ಇದನ್ನು ಅಂತ ಹಾಗೆ ಮಾಡದೆ ಎಲ್ಲದಕ್ಕೂ ಏಕಕಾಲದಲ್ಲಿ ಪೂಜೆಯನ್ನು ಮಾಡುವಂತಹ ಒಂದು ಕ್ರಮವನ್ನು ಶಂಕರ ಭಗವತ್ಪಾದಾಚಾರ್ಯ ಏರ್ಪಡಿಸಿದ್ದಾರೆ. ಅದರಂತೆ ಇವತ್ತಿಗೂ ಸಹ ಆ ಒಂದು ಆರಾಧನೆ ನಡೀತಾ ಇದೆ. ಹಾಗಾಗಿ ಆ ಭಗವಂತ ಅನ್ನುವನು ಒಬ್ಬನೇ, ಯಾವ ರೂಪಕ್ಕೆ ಬೇಕಾದರೂ ನಾವು ಪೂಜೆ ಮಾಡಬಹುದು. ಅದರಿಂದ ನಮಗೆ ಸಿಗುವಂತಹ ಫಲದಲ್ಲಿ ಮಾತ್ರ ಯಾವ ವ್ಯತ್ಯಾಸವೂ ಇರುವುದಿಲ್ಲ. ನಾವು ಸುಮ್ಮನೆ ಮೇಲ್ನೋಟಕ್ಕೆ ಆ ಕಾಣ್ತಿರುವಂತಹ ರೂಪವನ್ನು ಮಾತ್ರ ಇಟ್ಕೊಂಡು ನೋಡಿದರೆ ಆಗ ನಮಗೆ ವ್ಯತ್ಯಾಸ ಕಾಣುತ್ತೋ, ಇದು ಹೀಗಿದೆ, ಅದು ಹಾಗಿದೆ ಅಂತೆಲ್ಲ ಅನಿಸುತ್ತೆ. ಅದನ್ನು ಮಾತ್ರ ಅಲ್ಲ ನಾವು ನೋಡಬೇಕಾದದ್ದು, ಅದರ ಹಿಂದೆ ಇರತಕ್ಕಂತಹ ಒಂದು ಚೈತನ್ಯ, ಆ ಶುದ್ಧವಾದಂತಹ ಒಂದು ಚೈತನ್ಯ ಏನಿದೆಯೋ ಭಗವತ್ ಚೈತನ್ಯ, ಅದನ್ನು ನಾವು ನೋಡಬೇಕು. ಅದನ್ನು ನೋಡಿ ಭಗವಂತನ ಆರಾಧನೆಯನ್ನು ನಾವು ಮಾಡಬೇಕು. ಇದನ್ನು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿದ್ದಾರೆ. ಹೀಗೆ ಈ ಬೇರೆಯವರು ಇದರ ಬಗ್ಗೆ ಏನೇನೋ ಪ್ರಶ್ನೆಗಳನ್ನು ಮಾಡ್ತಾ ಇರ್ತಾರೆ. ಈ ಬೇರೆ ಬೇರೆ ರೀತಿಯಂತಹ ಪ್ರಶ್ನೆಗಳನ್ನೆಲ್ಲ ಎತ್ತಿ ಸುಮ್ಮನೆ ಜನರಿಗೆ ಒಂದು ಭ್ರಮೆಯನ್ನುಂಟು ಮಾಡ್ತಾ ಇರ್ತಾರೆ. ಕೆಲವರೆಲ್ಲ ಈ ರೀತಿಯಾದಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಯಾವಾಗಲೂ ಒಂದು ಭ್ರಮೆಯನ್ನುಂಟು ಮಾಡ್ತಾ ಇರ್ತಾರೆ. ಆದರೆ ನಾವು ಆ ಭ್ರಮೆಗೆ ಒಳಗಾಗಬಾರ್ದು. ಒಂದು ವೇಳೆ ನಮಗೆ ಪ್ರಶ್ನೆ ಬಂತು, ಭ್ರಮೆ ಉಂಟಾಯಿತು ಮನಸ್ಸಿನಲ್ಲಿ ಅಂತಂದರೆ ಸರಿಯಾದ ಉತ್ತರವನ್ನು ನಾವು ಪಡ್ಕೊಳ್ಳಬೇಕು. ಸರಿಯಾದ ವ್ಯಕ್ತಿಗಳಿಂದ, ಸರಿಯಾದ ಪಂಡಿತರಿಂದಲೋ ಅಥವಾ ಗುರುಗಳಿಂದಲೋ ಇಂತಹ ಏನೋ ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬಂದಾಗ ಅದಕ್ಕೆ ಬೇಕಾದಂತಹ ಉತ್ತರವನ್ನು ನಾವು ಪಡ್ಕೊಳ್ಬೇಕು. ಅಷ್ಟೇ ಹೊರತು ಬೇರೆಯವರು ಏನೋ ಒಂದು ಹೇಳಿದ ತಕ್ಷಣ ಓ ಹಾಗಿದ್ರೆ ಅವ್ರು ಹೇಳ್ತಿರುವುದೇ ಸರಿಯೇನೋ ಅಂದರೆ ಏನು, ನಮಗೆ ಭ್ರಮೆ ಉಂಟಾಗುವ ರೀತಿಯಲ್ಲಿ, ಓ ಇದೇ ಇಷ್ಟು ವರ್ಷ ನಾವು ಅನುಸರಿಸಿಕೊಂಡು ಬಂದಿದ್ದೇ ತಪ್ಪು ಅನ್ನೋ ಭಾವನೆ ನಮಗೆ ಬರುವಂತಹ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳುವ ಚಾತುರ್ಯ ಬೇರೆಯವರಿಗಿದೆ. ಆ ಒಂದು ಚಾತುರ್ಯಕ್ಕೆ ನಾವು ಸಿಕ್ಕಾಕೊಳ್ಬಾರ್ದು, ಆ ಒಂದು ಚಾತುರ್ಯದಿಂದ ನಾವು ವಂಚಿತರಾಗಬಾರ್ದು, ನಾವು ಸಿಕ್ಕಾಕೊಳ್ಬಾರ್ದು. ಅದಕ್ಕೆ ನಮ್ಮ ಧರ್ಮದ ಮಹತ್ವ ಏನು, ನಮ್ಮ ಪರಂಪರೆಯ ಒಂದು ಮಹತ್ವ ಏನು ಅನ್ನುವುದನ್ನು ನಾವು ತಿಳ್ಕೊಳ್ಳಬೇಕು. ಪ್ರಶ್ನೆಗಳು ಬರುವುದು ಸಹಜ. ಮನಸ್ಸಿನಲ್ಲಿ ಏನಾದರೂ ಒಂದು ಹೊಸ ವಿಷಯ ಕೇಳಿದಾಗ ಮನಸ್ಸಿನಲ್ಲಿ ಬೇರೆ ಬೇರೆ ರೀತಿಯಂಥ ಇದು ಯಾಕೆ ಹೀಗೆ, ಇದೇನು.